Hello friends, welcome back to Ranjupooja Tech in Kannada channel. ನನ್ನ ಇವತ್ತಿನ ವಿಡಿಯೋ ಏನು ಅಂತ ಅಂದರೆ, ನಿಮ್ಮ ಹತ್ರ ಒಂದು ಮೊಬೈಲ್ ಫೋನ್ ಇದ್ದರೆ ಸಾಕು, ಅದನ್ನ ನೀವು ಕಂಪ್ಯೂಟರ್ ರೀತಿಯಾಗಿ ಕನ್ವರ್ಟ್ ಮಾಡ್ಬೋದು. ಆ ಥರದ್ದೊಂದು ಅಪ್ಲಿಕೇಶನ್ಸ್ಗಳಿದೆ, ಅದು ಯಾವುದು ಅನ್ನೋದನ್ನೇ ಹೇಳ್ತೀನಿ. ಫಾರ್ ಎಕ್ಸಾಂಪಲಾಗಿ ನೀವೇನಾದರೂ ಕಂಪ್ಯೂಟರ್ ಕ್ಲಾಸ್ಗೆ ಹೋಗ್ತಿದ್ರಿ ಅಂತ ಅಂದರೆ, ಅಲ್ಲಿ ಕಂಪ್ಯೂಟರ್ ಕ್ಲಾಸಲ್ಲಿ ಹೇಳ್ಕೊಟ್ಟಿದ್ದಂತ ನೀವು ಮನೆಗೆ ಬಂದು ಪ್ರಾಕ್ಟೀಸ್ ಮಾಡ್ತೀನಿ ಅಂದಾಗ ನಿಮ್ಮ ಹತ್ರ ಕಂಪ್ಯೂಟರ್ ಇರೋಲ್ಲ ಅಂದ್ಕೊಳ್ಳಿ. ಇರ್ಲಾರ್ದ ಕಾರಣ ನೀವು ಪ್ರಾಕ್ಟೀಸ್ ಮಾಡೋದಕ್ಕಾಗಲ್ಲ. ಆಗಿಲ್ಲ ಆದರೆ ಈಗ ನೀವು ಫೋನ್ನ ಯೂಸ್ ಮಾಡ್ಕೊಂಡು ಕಂಪ್ಯೂಟರ್ ರೀತಿಯಾಗಿ ಕನ್ವರ್ಟ್ ಮಾಡ್ಕೊಂಡು ಅದರಲ್ಲೇ ನೀವು ಪ್ರಾಕ್ಟೀಸ್ ಮಾಡ್ಬೋದು. ಹಾಗೆ ಟೈಪಿಂಗು ಕೂಡ ಅದರಲ್ಲೇ ಸ್ಪೀಡ್ ಟೈಪಿಂಗ್ ಕೂಡ ಮಾಡ್ಬೋದು. ಫೋನು ಹಾಗೆ ಕಂಪ್ಯೂಟರ್ ಇದರಲ್ಲಿ ಏನು ಡಿಫ್ರೆನ್ಸ್ಗಳಿದೆ ಅಂತ ಅಂದರೆ, ಫೋನಲ್ಲಿ ನಾವು ಟಚ್ ಸ್ಕ್ರೀನ್ ಆಗಿರುತ್ತೆ, ಆದರೆ ಕಂಪ್ಯೂಟರಲ್ಲಿ ಆಪರೇಟಿಂಗ್ ಸಿಸ್ಟಮ್ ಇರುತ್ತೆ. ಮೌಸ್ ಆಗಿರ್ಬೋದು, ಕೀಬೋರ್ಡು ಆಪರೇಟಿಂಗ್ ಸಿಸ್ಟಮ್ ಆಗಿರೋದ್ರಿಂದ, ಇದು ಫೋನ್ ಆಗಿರೋದ್ರಿಂದ ಇದರಲ್ಲಿ ಇವೆರಡು ಡಿಫ್ರೆನ್ಸ್ಗಳಷ್ಟೇ. ಇದು ಟಚ್ ಸ್ಕ್ರೀನ್ ಆಗಿರುತ್ತೆ ಫೋನು. ಆ ರೀತಿಯಾಗಿ ಒಂದು ವಿಂಡೋಗಳೆಲ್ಲ ಬರುತ್ತೆ. ನೀವು ಕಂಪ್ಯೂಟರಲ್ಲಿ ಹೇಗೆ ವಿಂಡೋ ಇರುತ್ತೆ ನೋಡಿ, ಅದೇ ರೀತಿ ಸೇಮ್ ಆಸ್ it is ನಾವು ಕಂಪ್ಯೂಟರ್ ಯೂಸ್ ಮಾಡ್ತಿದ್ವಿ ಅನ್ನೋ ಫೀಲೇ ಆಗುತ್ತೆ. ಆ ಒಂದು ಅಪ್ಲಿಕೇಶನ್ ಇದೆ ಆ ಥರದೊಂದು. ಅದು ಎಲ್ಲಿರುತ್ತೆ, ಅದನ್ನ ಹೇಗೆ ಇನ್ಸ್ಟಾಲ್ ಮಾಡ್ಕೋಬೋದು, ಆ ಆ್ಯಪ್ ಹೆಸರು ಏನು ಅನ್ನೋದನ್ನೆಲ್ಲ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚಾಗಿ ಇನ್ನೊಂದು ಕೆಲವೊಂದು ಅಪ್ಲಿಕೇಶನ್ಸ್ಗಳಿವೆ, ಅದನ್ನ ನಾವು ಡೌನ್ಲೋಡ್ ಮಾಡ್ಕೊಂಡ್ವಿ ಅಂತಂದರೆ ಮೌಸ್ ಕನೆಕ್ಟ್ ಮಾಡಬೇಕಾಗುತ್ತೆ, ಹಾಗೆ ಬೇರೆ ಥರದ ಕೇಬಲ್ಸ್ನೆಲ್ಲ ಕನೆಕ್ಟ್ ಮಾಡಬೇಕಾಗುತ್ತೆ. ಆದರೆ ನಾನು ಹೇಳ್ಕೊಡ್ತಿರೋ ಈ ಒಂದು ಅಪ್ಲಿಕೇಶನಿಂದ ಯಾವ ಕೇಬಲ್ಸ್ನು ಯಾವ ಮೌಸ್ನು ಕನೆಕ್ಟ್ ಮಾಡೋಂಗಿಲ್ಲ. ಹಾಗೆ ನಿಮ್ಮ ಫೋನಲ್ಲೇ ವಿಂಡೋಗಳು ಓಪನ್ ಆಗುತ್ತೆ, ಸೇಮ್ ಕಂಪ್ಯೂಟರ್ ರೀತಿಯಲ್ಲೇ ಇರುತ್ತೆ. ಅದನ್ನ ಹೇಗೆ ಕ್ರಿಯೇಟ್ ಮಾಡೋದು, ಅದಕ್ಕೆ ಏನೇನೆಲ್ಲ ಸೆಟ್ಟಿಂಗ್ಸ್ನ ಆ್ಯಡ್ ಮಾಡಬೇಕು ಅನ್ನೋದನ್ನೆಲ್ಲ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ನೋಡೋದಕ್ಕಿಂತ ಮುಂಚೆ ಇನ್ನೂ ಯಾರ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಫಸ್ಟ್ ಟೈಮ್ ನಮ್ಮ ಚಾನಲ್ನ ವಿಸಿಟ್ ಮಾಡಿದ್ದೀರಾ ಅಂತಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮಗೆ ಇನ್ನೂ ಹೆಚ್ಚಿನ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶ್ನಲ್ ಆಗಿ ಸಿಗುತ್ತೆ. ಹೇಗೆ ಅಂತೇಳಿ ನೋಡೋಣ ಬನ್ನಿ.
ನೀವು ನಿಮ್ಮ ಫೋನನ್ನು ಕಂಪ್ಯೂಟರ್ ರೀತಿಯಾಗಿ ಬದಲಾಯಿಸ್ಕೊಳ್ಳೋದಕ್ಕೆ ಈ ಒಂದು ಅಪ್ಲಿಕೇಶನ್ನ ಯೂಸ್ ಮಾಡಬೇಕಾಗುತ್ತೆ. ಅದು ಯಾವುದು ಅಂತ ನೋಡೋಣ ಬನ್ನಿ. ಫಸ್ಟ್ ನಿಮ್ಮದು ಪ್ಲೇಸ್ಟೋರ್ ಆ್ಯಪ್ನ ಓಪನ್ ಮಾಡ್ಕೊಳ್ಳಿ. ಅಲ್ಲಿ ಆಕ್ಟೋಪಸ್ ಅಂತ ಟೈಪ್ ಮಾಡಿ. ಆಗ ಈ ಥರ ಐಕಾನ್ ಇರುವಂಥ ಒಂದು ಆಕ್ಟೋಪಸ್ ಇರುವಂಥದ್ದು ಆ್ಯಪ್ನ ಇನ್ಸ್ಟಾಲ್ ಮಾಡ್ಕೋಬೇಕಾಗುತ್ತೆ. ನಂದು ಆಲ್ರೆಡಿ ಇನ್ಸ್ಟಾಲ್ ಆಗಿದೆ. ಈಗ ಮತ್ತೆ ಬ್ಯಾಕ್ ಬರ್ತೀನಿ. ಇನ್ನೂ ಒಂದು ಅಪ್ಲಿಕೇಶನ್ನ ಇನ್ಸ್ಟಾಲ್ ಮಾಡ್ಕೋಬೇಕಾಗುತ್ತೆ. ಅದು ಯಾವುದು ಅನ್ನೋದಾದರೆ Win7 simulator ಅಂತೇಳಿ. ಆಗ ಇಲ್ಲಿ ಫಸ್ಟ್ ಲಿಂಕಲ್ಲಿ ಬಂತು ನೋಡಿ, Win7 ಸಿಮ್ಯೂ ಅಂತೇಳಿ. ಈ ಆ್ಯಪ್ನ ಇನ್ಸ್ಟಾಲ್ ಮಾಡ್ಕೋಬೇಕಾಗುತ್ತೆ. ಇದು ನಂದು ಆಲ್ರೆಡಿ ಇನ್ಸ್ಟಾಲ್ ಆಗಿರೋದ್ರಿಂದ ಇದನ್ನ ನಾನು ಇದು ಮಾಡ್ತಾಯಿಲ್ಲ. ಈಗ ನೆಕ್ಸ್ಟ್ ಫಸ್ಟ್ ನಾವೇನು ಮಾಡಬೇಕು ಅಂತ ಅಂದರೆ, ಈಗ ಆ್ಯಪ್ಗಳು ಇನ್ಸ್ಟಾಲ್ ಮಾಡ್ಕೊಂಡ್ವಲ್ಲ, ಆ ಆ್ಯಪ್ನ ಓಪನ್ ಮಾಡ್ಕೊಳ್ಳೋದ. ಈಗ ಆಕ್ಟೋಪಸ್ ಅಂತಿದೆ ನೋಡಿ, ಫಸ್ಟ್ ಇನ್ಸ್ಟಾಲ್ ಮಾಡ್ಕೊಂಡವಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ.
ಆಗ ಈ ಥರ ಪೇಜ್ ಓಪನ್ ಆಗುತ್ತೆ. ಅಲ್ಲಿ ಮೈ ಗೇಮ್ಸ್ ಅಂತ ಇದೆಯಲ್ಲ, ಅಲ್ಲಿ ಪ್ಲಸ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಕೆಲವೊಂದು ನಮ್ಮ ಫೋನಲ್ಲಿರುವಂಥ ಆ್ಯಪ್ಸ್ಗಳು ಬಂದು ಇದರಲ್ಲಿ ನಾವು Win7 simulator ಅಂತ ಏನೀಗ ಆ್ಯಪ್ನ ಇನ್ಸ್ಟಾಲ್ ಮಾಡ್ಕೊಂಡ್ವಲ್ಲ, ಅದನ್ನ ಈ ಆ್ಯಪ್ ಜೊತೆ ಆ್ಯಡ್ ಮಾಡಬೇಕಾಗುತ್ತೆ. ಆ್ಯಡ್ ಮಾಡ್ಕೊಂಡ್ವಿ. ಇದಾದ ನಂತರ ಈ ಅಪ್ಲಿಕೇಶನಲ್ಲಿ ಮಾಡೋ ಕೆಲಸ ಇಷ್ಟೇ. ಈಗ ನೆಕ್ಸ್ಟ್ ಬರಬೇಕು. ನಾವೀಗ ಇನ್ನೊಂದು ಆ್ಯಪ್ ಓಪನ್ ಮಾಡ್ಕೊಂಡ್ವಲ್ಲ, Win7 simulator ಅಂತೇಳಿ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ ನಂತರ ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಆಪರೇಟಿಂಗ್ ಸಿಸ್ಟಮ್ ಎಲ್ಲ ವರ್ಕ್ ಆಗ್ತಿದೆ, ನೋಡ್ತಿರ್ಬೋದು ನೀವು. ಈಗ ನಾವು ಕಂಪ್ಯೂಟರ್ ಆನ್ ಮಾಡಿದಾಗ ಹೇಗೆ ಓಪನ್ ಆಗುತ್ತಲ್ಲ, ಅದೇ ರೀತಿಲಿ ಸ್ಟಾರ್ಟಿಂಗ್ ವಿಡಿಯೋ ವಿಂಡೋಸ್ ಓಪನ್ ಆಗ್ತಿದೆ. ಇಲ್ಲಿ ವಿಂಡೋ ಓಪನ್ ಆಗುತ್ತೆ ಈಗ. ಹಾಗೆ ಇದರಲ್ಲಿ ಈಗ ಈ ಥರ ಓಪನ್ ಆಯಿತು. ಇಲ್ಲಿ ಸ್ವಿಚ್ ಯೂಸರ್ ಅಂತ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ನಮ್ಮದು ನೇಮ್ ಏನಿದೆ ಅದು ಹಾಕಿ, ಇಲ್ಲಿ ನಾವು ಫೋನಿಗೆ ಏನು ಕೊಟ್ಟಿರ್ತೀವಿ ಆ ಪಾಸ್ವರ್ಡ್ ಕೂಡ ಹಾಕ್ಬೋದು. ನಮ್ಮ ಯೂಸರ್ ನೇಮ್ ಹಾಕೋದಿಲ್ಲ, ಹಾಗೆ ಪಾಸ್ವರ್ಡ್ ಬೇಡ ಅಂತ ಅಂದರೆ ಇಲ್ಲಿ ಗೆಸ್ಟ್ ಅಂತ ಒಂದು ಆಪ್ಷನ್ ಇದೆ ನೋಡಿ, ಅದ್ರ ಕೊಂಡು ಇಲ್ಲಿ ಪ್ರೊಫೈಲ್ ರೀತಿಲಿ ಒಂದು ಕಾಣಿಸ್ತಿದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ನಿಮಗೆ ಲಾಗಿನ್ ಆಗಿ ಬರುತ್ತೆ. ಇಲ್ಲಿ ಇದೆ ನೋಡಿ ಡೇಟು, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಸೇಮ್ ಕಂಪ್ಯೂಟರ್ ರೀತಿಯಲ್ಲಿ ಬಂದಿದೆ. ವಿಂಡೋನು ಕೂಡ ನೋಡ್ತಿರ್ಬೋದು ನೀವು, ಕಂಪ್ಯೂಟರಲ್ಲಿ ಹೇಗಿರುತ್ತೆ ಹಾಗೆ ನಮ್ಮ ಫೋನಲ್ಲೂ ಕೂಡ ಹಾಗೆ ಬಂದಿದೆ. ಆದರೆ ಕಂಪ್ಯೂಟರಲ್ಲಿ ಆಪರೇಟಿಂಗ್ ಸಿಸ್ಟಮ್ ಆಗಿರುತ್ತೆ, ಇದು ಬರೀ ಟಚ್ ಸ್ಕ್ರೀನ್ ಅಷ್ಟೇ ಡಿಫ್ರೆನ್ಸು. ವಿಂಡೋ ತೋರಿಸ್ತಾ ಇದೆ ನೋಡಿ, ಸ್ಟಾರ್ಟ್ ಬಟನ್, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳೋದಾ. ಇಲ್ಲಿ ಏನೇನಿದೆ ಅಂತ ನೋಡೋಣ ಬನ್ನಿ. ಇಲ್ಲಿ ಅಬೌಟ್ ಇದೆ, ಕ್ಯಾಲ್ಕುಲೇಟರ್, ಕ್ಯಾಮ್ರಾ, ಕ್ರೋಮು, ಹಾಗೆ ಗೇಮ್ಸ್ಗಳಿದೆ. ಈ ಗೇಮ್ಸ್ನ ನೋಡ್ತಿರ್ಬೋದು ನೀವು. ಇದನ್ನ ಡೈರೆಕ್ಟಾಗಿ ಇದರಲ್ಲಿ ಗೇಮ್ನ ಆಡ್ಬೋದು, ಡಾಟಾ ಆನ್ ಮಾಡ್ಕೊಂಡು. ಇಲ್ಲ ನಮಗೆ ಬೇರೆ ಗೇಮ್ ಬೇಕು ಅಂತ ಅಂದರೂ ಇಲ್ಲಿ ಸರ್ಚ್ ಗೇಮ್ಸ್ ಅಂತಿದೆ ನೋಡಿ, ಇದ್ರ ಮೇಲೆ ಸರ್ಚ್ ಮಾಡಿ ಕೂಡ ನೀವು ಗೇಮ್ಸ್ನ ಆಡ್ಬೋದು. ಮತ್ತು ಸ್ಟಾರ್ಟ್ ಬಟನ್ ಮೇಲೆ ಹೋಗೋದಾ, ಇಲ್ಲಿ ಆಲ್ ಪ್ರೋಗ್ರಾಮ್ಸ್ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ಎಲ್ಲ ಥರದ ಅಪ್ಲಿಕೇಶನ್ಸ್ಗಳು, ನಮ್ಮ ಫೋನಲ್ಲಿ ಏನೇನು ಅಪ್ಲಿಕೇಶನ್ ಇದೆ, ಇದು ನಮ್ಮ ಫೋನಿಗೆ ಕನೆಕ್ಟ್ ಆಗಿರೋದ್ರಿಂದ ನಮ್ಮ ಫೋನಲ್ಲಿ ಏನೇನು ಅಪ್ಲಿಕೇಶನ್ ಇದೆ ಎಲ್ಲ ಇದರಲ್ಲಿ ತೋರಿಸುತ್ತೆ. ವಿಡ್ಮೇಟ್ ಆಗಿರ್ಬೋದು, ಹಾಗೆ word pad, Play Store, note pad, music, ಎಲ್ಲ ರೀತಿಯ ಅಪ್ಲಿಕೇಶನ್ಸ್ಗಳು ನಮ್ಮ ಫೋನಲ್ಲಿರುವಂಥ ಎಲ್ಲ ಅಪ್ಲಿಕೇಶನ್ಸ್ಗಳು ಇದರಲ್ಲಿ ಓಪನ್ ಆಗುತ್ತೆ. ಎಲ್ಲ ಆಪ್ಷನ್ಸ್ಗಳಿದೆ. ಇಲ್ಲಿ ಪೇಂಟ್ ಕೂಡ ಇದೆ.
ಇಲ್ಲಿ ಪೇಂಟ್ ಆಪ್ಷನ್ ಕೂಡ ಇದೆ ನೋಡಿ. ಈ ಪೇಂಟ್ನು ನೀವು ಯೂಸ್ ಮಾಡ್ಕೊಂಡು ಒಂದು ಡ್ರಾ ಥರ ಮಾಡ್ಬೋದು, ಡ್ರಾ ಮಾಡ್ಬೋದು. ಇದರಲ್ಲಿ ಮಕ್ಳುಗಳಿಗೆ ಈ ಥರ ಆ್ಯಂಗಲ್ಸ್ಗಳು ಏನೇನು ಅಂತೆಲ್ಲ ಹೇಳ್ಕೊಡ್ಬೋದು ಈ ರೀತಿಲಿ. ಈಗ ಅಲ್ಲಿ ಈ ಡಾಕ್ಯುಮೆಂಟ್ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ಡಾಕ್ಯುಮೆಂಟ್ ಓಪನ್ ಆಯಿತು. ಇಲ್ಲಿ ನೋಡ್ತಿರ್ಬೋದು ಕ್ವಿಕ್ ಎಕ್ಸೆಸ್ಸು, ಹಾಗೆ ಡೆಸ್ಕ್ಟಾಪು, ಡೌನ್ಲೋಡ್ಸು, ಹಾಗೆ ಇಲ್ಲಿ ಕಂಪ್ಯೂಟರ್ ಮೇಲೆ ಕ್ಲಿಕ್ ಮಾಡಿದ್ರು ಕೂಡ ಹಾಗೆ ಹಾರ್ಡ್ ಡಿಸ್ಕ್ಸ್ ಎಲ್ಲ ಬಂದು ಇದರಲ್ಲಿ system, profile files, users, window ಈ ಎಲ್ಲ ಸೇಮ್ ಕಂಪ್ಯೂಟರಲ್ಲಿ ಹೇಗಿರುತ್ತೆ ಅದೇ ರೀತಿಲಿ ಬಂದಿದೆ ಇಲ್ಲೂ ಕೂಡ. ಹಾಗೆ ಇಲ್ಲಿ ಪಿಕ್ಚರ್ಸ್ ಆಗಿರ್ಬೋದು, ಮ್ಯೂಸಿಕ್ಕು, ಹಾಗೆ ಕಂಟ್ರೋಲ್ ಪ್ಯಾನಲ್ಸು, ಡಿಫಾಲ್ಟ್ ಪ್ರೋಗ್ರಾಮ್ಸ್ ಇವೆಲ್ಲ ಇದೆ. ಹಾಗೆ ಇಲ್ಲಿ ಕೆಳಗಡೆ ಶಟ್ ಡೌನ್ ಪಕ್ಕ ಇದೆ ನೋಡಿ, ಇದ್ರ ಪಕ್ಕ ಕ್ಲಿಕ್ ಮಾಡಿದ್ರೆ ಸ್ವಿಚ್ ಯೂಸರು, ಲಾಗ್ ಆಫ್, ಹಾಗೆ ರೀಸ್ಟಾರ್ಟು ಈ ಆಪ್ಷನ್ ಕೂಡ ಬಂದಿದೆ. ಇಲ್ಲಿ ಕಂಪ್ಯೂಟರ್ ಮೇಲೆ ಕ್ಲಿಕ್ ಮಾಡ್ಕೋತೀನಿ. ಇಲ್ಲಿ ಬಂತು ಹಾರ್ಡ್ ಡಿಸ್ಕು, ಹಾಗೆ ಡಿವೈಸ್ ವಿತ್ ರಿಮೂವೇಬಲ್ ಸ್ಟೋರೇಜ್ ಅಂತಿದೆ ನೋಡಿ. ಇವೆಲ್ಲ ಹಾರ್ಡ್ ಡಿಸ್ಕ್ ಕೂಡ ಬಂದಿದೆ ಇದರಲ್ಲಿ. ಇದ್ರಲ್ಲಿ ಸರ್ಚ್ ಮಾಡಿ ಕೂಡ ನಾವು ಬೇಕಾದನ್ನ ಸರ್ಚ್ ಮಾಡಿ ನೋಡ್ಬೋದು. ಹಾಗೆ ಇಲ್ಲಿ ಲಾಂಗ್ ಪ್ರೆಸ್ ಮಾಡಿ ಇಟ್ಕೊಂಡ್ರೆ ಇಲ್ಲಿ ನ್ಯೂ ಅಂತ ಒಂದು ಆಪ್ಷನ್ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ಫೋಲ್ಡರ್ಸ್ಗಳು ಬಂದು ಹಾಗೆ ಶಾರ್ಟ್ಕಟ್ಟು, ಟೆಕ್ಸ್ಟ್ ಡಾಕ್ಯುಮೆಂಟು ಈ ಥರ ಎಲ್ಲ ರಿಚ್ ಟೆಕ್ಸ್ಟ್ ಡಾಕ್ಯುಮೆಂಟು ಇವೆಲ್ಲ ಓಪನ್ ಆಗುತ್ತೆ. ಹಾಗೆ ಇಲ್ಲಿ ಕಾಪಿ ಪಾತ್ ಇದೆ. ಡಿಸ್ಪ್ಲೇ ಓಪನ್ ಮಾಡೋದು ಈಗ ಇಲ್ಲಿ ಲಾಂಗ್ ಪ್ರೆಸ್ ಮಾಡಿ ಇಲ್ಲಿ ಪರ್ಸ್ನಲೈಸ್ ಅಂತ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ನಮ್ಮದು ವಿಂಡೋಸ್ಗಳದ್ದು ಓಪನಿಂಗ್ ಏನಿರುತ್ತಲ್ಲ ಅದನ್ನ ಚೇಂಜ್ ಮಾಡ್ಕೋಬೋದು. ಇಲ್ಲಿ ನಮ್ಮದು ವಿಂಡೋಸ್ 7 ಇದೆ. ಇಲ್ಲಿ ಆರ್ಕಿಟೆಕ್ಚರು, ಲ್ಯಾಂಡ್ಸ್ಕೇಪು, ನೇಚರು, ಹಾಗೆ ವಿಂಡೋಸ್ 7, ಹೈ ಕನ್ಸ್ಟ್ರಾಕ್ಟ್ ಅಂತ ಇವೆಲ್ಲ ಆಪ್ಷನ್ಸ್ಗಳಿದೆ. ಇದನ್ನ ನಾವು ಈ ಥರ ವಿಂಡೋ ಬೇಡ ಅಂತಂದರೆ ಸೆಟ್ ಮಾಡ್ಕೋಬೋದು. ಈಗ ಡೆಸ್ಕ್ಟಾಪ್ ಬ್ಯಾಕ್ಗ್ರೌಂಡ್ ಆಗಿರುತ್ತೆ ಇದು. ಇದು ವಿಂಡೋ ಕಲರು, ಹಾಗೆ ಇದು ಸ್ಕ್ರೀನ್ ಸೇವರು, ಎಲ್ಲ ಆಪ್ಷನ್ ಕೂಡ ಇದೆ ಇದರಲ್ಲಿ. ಇದನ್ನು ನಾವು ಯೂಸ್ ಮಾಡ್ಕೋಬೋದು. ಹಾಗೆ ನಾವೇನಾದರೂ ಈ ಒಂದು ಆ್ಯಪ್ ಜೊತೆ ಮೌಸ್ ಹಾಗೆ ಏನಾದರೂ ಕನೆಕ್ಟ್ ಮಾಡ್ತಿದ್ವಿ ಅಂತಂದರೆ ಚೇಂಜ್ ಮೌಸ್ ಪಾಯಿಂಟರ್ ಅಂತಿದೆ ನೋಡಿ, ಇದರಲ್ಲಿ ನಾವು ಸೆಟ್ ಮಾಡ್ಕೋಬೋದು. ಟೆಕ್ಸ್ಟ್ ಸೆಲೆಕ್ಟ್ ಅಂತಿದೆ, ಇದರಲ್ಲಿ ನಾವು ಮೌಸ್ ಜೊತೆ ಏನಾದರೂ ಮೌಸ್ನ ಈ ಒಂದು ಆ್ಯಪಿಗೆ ಕನೆಕ್ಟ್ ಮಾಡಿದ್ವಿ ಅಂತ ಅಂದರೆ ಕೂಡ ಯೂಸ್ ಮಾಡ್ಬೋದು. Task bar and start menu, ಹಾಗೆ ಇಲ್ಲಿ ಕಂಟ್ರೋಲ್ ಪ್ಯಾನಲ್ ಅಂತಿದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಈ ರೀತಿ ಬಂತು. Data usage, erase to access, data time, ಹಾಗೆ ಇಲ್ಲಿ ಆಪ್ಷನ್ಸ್ಗಳಿದೆ, ಡಿಸ್ಪ್ಲೇ, ಮೌಸು, ಸೌಂಡು ಇವೆಲ್ಲ ನಾವು ಸೆಟ್ ಮಾಡ್ಕೋಬೋದು. ಹಾಗೆ ಇಲ್ಲಿ ರೀಸೈಕಲ್ ಇದೆ. ನಮ್ದು ಏನಾದರೂ ನಾವು ಸರ್ಚ್ ಮಾಡಿರೋದು ನೋಡ್ಬೋದು ಅಂತಂದರೆ ಈ ರೀಸೈಕಲ್ ಒಳಗೆ ಕೊಟ್ಟರೆ ಇಲ್ಲಿ ತೋರಿಸುತ್ತೆ. ಈ ರೀತಿಯಾಗಿ ನೀವು ಈ ಒಂದು ಅಪ್ಲಿಕೇಶನ್ನ ಯೂಸ್ ಮಾಡಿಕೊಂಡು ಫೋನಲ್ಲೇ ಕಂಪ್ಯೂಟರಾಗಿ ಕನ್ವರ್ಟ್ ಮಾಡ್ಕೊಂಡು ಕಂಪ್ಯೂಟರ್ ಯೂಸ್ ಮಾಡ್ತಿದ್ದೀವಿ ಅನ್ನೋ ರೀತಿಲಿ ಯೂಸ್ ಮಾಡ್ಬೋದು. ಇಲ್ಲಿ ವಿಂಡೋ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಶಟ್ ಡೌನ್ ಅಂತ ಇದೆ ನೋಡಿ, ಅದ್ರ ಪಕ್ಕ ಕ್ಲಿಕ್ ಮಾಡಿದಾಗ ರಿಸ್ಟಾರ್ಟರ್ ಮಾಡ್ಕೋಬೋದು, ಲಾಗ್ ಆಫ್ ಆರು ಮಾಡ್ಕೋಬೋದು. ಈಗ ನಾನು ಶಟ್ ಡೌನ್ ಮಾಡಿಡ್ತೀನಿ. ಈ ಶಟ್ ಡೌನ್ ಆದರೆ ಶಟ್ ಡೌನ್ ಆಗ್ತಿದೆ ನೋಡಿ. ಸೇಮ್ ಕಂಪ್ಯೂಟರಲ್ಲಿ ಹೇಗಾಗುತ್ತಲ್ಲ ಅದೇ ರೀತಿಲಿ ಆಯಿತು. ಈ ಥರ ನೀವು ಈ ಒಂದು ಅಪ್ಲಿಕೇಶನ್ನ ಯೂಸ್ ಮಾಡಿಕೊಂಡು ಫೋನಲ್ಲೇ ಕಂಪ್ಯೂಟರ್ ರೀತಿಯನ್ನಾಗಿ ಬದಲಾಯಿಸ್ಕೊಂಡು ಫೋನಲ್ಲೇ ನಾವು ಕಂಪ್ಯೂಟರ್ ಯೂಸ್ ಮಾಡ್ತಿದ್ದೀವಿ ಅನ್ನೋ ಫೀಲ್ ಆಗುತ್ತೆ. ಆ ರೀತಿ ಒಂದು ಟೈಪ್ ಮಾಡ್ಬೋದು. ಹಾಗೆ ಅದರಲ್ಲಿ ಕಾಣುವಂಥ ವಿಂಡೋಗಳಾಗಿರ್ಬೋದು, ನೋಡಿದ್ರೆ ಕಂಪ್ಯೂಟರ್ ರೀತಿಯಾಗೆ ಕಾಣುತ್ತೆ. ಈ ಒಂದು ಆ್ಯಪ್ನ ನಾವು ಯೂಸ್ ಮಾಡಿದ ನಂತರ ಇಲ್ಲಿ ಮೇಲ್ಗಡೆ ಸ್ಕ್ರೀನಲ್ಲಿ ತೋರಿಸ್ತಾ ಇರುತ್ತೆ, Octopus mapping service is running ಅಂತೇಳಿ. ಇದು ರನ್ ಆಗ್ತಾ ಇರುತ್ತೆ. ಈ ಒಂದು ಅಪ್ಲಿಕೇಶನ್ ಜೊತೆ ಅದು ಸೆಟ್ ಆಗಿರೋದ್ರಿಂದ ಈ ಆಕ್ಟೋಪಸ್ ಅನ್ನೋ ಅಪ್ಲಿಕೇಶನು ಅದ್ರ ಜೊತೆ ರನ್ ಆಗ್ತಿರುತ್ತೆ. ಅದಕ್ಕೋಸ್ಕರ ನಾವು ಇದನ್ನ ಯೂಸ್ ಮಾಡಿದ ನಂತರ ಆ್ಯಪ್ ಇನ್ಫೋ ಒಳಗೋಗಿ ಕ್ಲಿಯರ್ ಕೆಚೆ ಕ್ಲಿಯರ್ ಸ್ಟೋರೇಜ್ ಮಾಡಿದ್ರೆ ಅದು ತೋರಿಸಲ್ಲ, ಅದು ರನ್ ಆಗ್ತಿತ್ತು. ಕ್ಲಿಯರ್ ಕೆಚ ಕ್ಲಿಯರ್ ಡಾಟಾ ಮಾಡಿಟ್ಟರೆ ಅದು ರಿಮೂವ್ ಆಗುತ್ತೆ.
ಈ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ವಿಡಿಯೋಗೊಂದು ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಬೆಲ್ ಐಕನ್ ಕ್ಲಿಕ್ ಮಾಡೋದ್ರಿಂದ ನಾವು ಹಾಕೋ ವಿಡಿಯೋಸ್ ನಿಮಗೆ ನೋಟಿಫಿಕೇಷನ್ ಮುಖಾಂತರ ಬರುತ್ತೆ. Thank you.